ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಈ ದಿನ 7ನೇ ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ವಿಷಯ ಪ್ರಾರ್ಥನೆಯಿಂದ ಪರಿವರ್ತನೆ. ಸ್ನೇಹಿತರೆ, ನೀವು ಈ ಧ್ವನಿ ಸುರುಳಿಯ ಹಿಂದಿನ ಸಂಚಿಕೆಗಳನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಪ್ರಾರ್ಥನೆಯಿಂದ ಪರಿವರ್ತನೆ ಎಂಬ ಅಧ್ಯಾಯವನ್ನು ನೋಡೋಣ. ಶ್ರೀರಾಮಕೃಷ್ಣ ಪರಮಹಂಸರು ಹೀಗೆಂದು ಹೇಳಿದರು: ದೇವರಲ್ಲಿ ಅಚಲ ಶ್ರದ್ಧೆ ನಿಜವಾಗಿಯೂ ಅದ್ಭುತಗಳನ್ನೇ ಮಾಡಬಲ್ಲದು. ಅಂಥ ಶ್ರದ್ಧಾವಂತನೇ ಸರ್ವಶಕ್ತನು, ಆ ಶ್ರದ್ಧೆ ಇಲ್ಲದಾತನೇ ನಿಶ್ಶಕ್ತನು. ಖಂಡಿತವಾಗಿಯೂ ಶ್ರದ್ಧೆಯೇ ಜೀವನ, ಅಶ್ರದ್ಧೆಯೇ ಮರಣ. ಸ್ವಾಮಿ ವಿವೇಕಾನಂದರು ಒಮ್ಮೆ ನಮ್ಮೊಳಗಿರುವ ಆತ್ಮದ ಮಹಿಮೆಯ ಅರಿವಾಯಿತು ಎಂದರೆ ಅತ್ಯಂತ ದುರ್ಬಲನಿಗೆ ಮೊದಲು ಧೈರ್ಯ ಸ್ಥೈರ್ಯ ಮೂಡಿಬರುತ್ತದೆ, ಅತ್ಯಂತ ಅಧಮನಿಗೆ ಮೊದಲು ಕೆಚ್ಚು ಪುಟಿದೇಳುತ್ತದೆ, ಅತ್ಯಂತ ದುಷ್ಟನಿಗೆ ಮೊದಲು ಉಜ್ವಲ ಭವಿಷ್ಯದ ರೂಪರೇಖೆ ಕಂಡುಬರುತ್ತದೆ ಎಂದು ಹೇಳಿದರು. ನಮ್ಮ ಹೃದಯಾಂತರಾಳದ ದೈವತ್ವವನ್ನು ಜಾಗೃತಗೊಳಿಸುವುದೇ ಪ್ರಾರ್ಥನೆಯ ಉದ್ದೇಶ. ಪ್ರಾರ್ಥನೆಯ ಅದ್ಭುತ ಪ್ರಭಾವವನ್ನು ಉಂಡವನು ಅನ್ನವಿಲ್ಲದೆ ಅನೇಕ ದಿನ ಬದುಕಬಹುದು, ಆದರೆ ಪ್ರಾರ್ಥನೆ ಇಲ್ಲದೆ ಅರೆಗಳಿಗೆಯೂ ಬದುಕಲಾರ. ಪ್ರಾರ್ಥನೆಯೇ ಆತನ ಬಾಳಿನ ಉಸಿರು ಎಂದು ಮಹಾತ್ಮ ಗಾಂಧೀಜಿ ಹೇಳಿದರು. ಕೇಳು, ನಿನಗದು ಖಂಡಿತ ಕೊಡಲ್ಪಡುತ್ತದೆ. ಹುಡುಕು, ನಿನಗದು ದೊರೆತೇ ದೊರೆಯುತ್ತದೆ. ಬಾಗಿಲು ತಟ್ಟು, ನಿನಗದು ನಿಜವಾಗಿಯೂ ತೆರೆಯಲ್ಪಡುತ್ತದೆ. ಹೀಗೆಂದು ಬೈಬಲ್ನಲ್ಲಿ ಹೇಳಲಾಗಿದೆ. ಯಾರು ನನಗಾಗಿ ವ್ಯಾಕುಲತೆಯಿಂದ ಜರ್ಜರಿತರಾಗಿದ್ದಾರೋ ಅವರ ಹೃದಯದಲ್ಲೇ ನಾನಿರುವೆ, ಹೀಗೆಂದು ಕುರಾನ್ನಲ್ಲಿ ಹೇಳಲಾಗಿದೆ. ಮುಂದಿನ ವಿಷಯ ದೇವರಲ್ಲಿ ಮೊರೆ. ಪ್ರಾರ್ಥನೆಯ ನಿಜವಾದ ಅಂತರಾರ್ಥವೇ ಇದು. ಸರ್ವಶಕ್ತನಾದ ಭಗವಂತನಲ್ಲಿ ಅಚಲ ನಂಬಿಕೆಯನ್ನಿಟ್ಟು ನಮ್ಮ ಅಂತರಾಳವನ್ನು ಬಯಲು ಮಾಡುವ ಮಾಧ್ಯಮವೇ ಪ್ರಾರ್ಥನೆ. ಸ್ನೇಹಿತನಿಗೆ ಫೋನು ಮಾಡಿ ಅರ್ಜೆಂಟ್ ವಿಚಾರ ತಿಳಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಅಂತರಂಗವನ್ನು ಬಯಲು ಮಾಡುತ್ತೇವೆ. ಅದು ದೇವರೊಡನೆ ನಡೆಸುವ ಪವಿತ್ರ ಸಂಭಾಷಣೆ.
ಈ ಜಗತ್ತನ್ನು ನಡೆಯಿಸುವ ಪರಮಾದ್ಭುತ ಶಕ್ತಿ ಒಂದಿದೆ, ಇದ್ದೇ ಇದೆ. ಇಂದಿನ ವಿಜ್ಞಾನದ ವ್ಯಾಪ್ತಿಯಲ್ಲಿ ಅದನ್ನು ಅರಿಯಲು ಅಳೆಯಲು ಯಾವ ವಿಧಿವಿಧಾನಗಳಾಗಲಿ ಸಾಧನ ಸಲಕರಣೆಗಳಾಗಲಿ ಇಲ್ಲ. ಅದು ಅಚ್ಯುತವಾದದ್ದು, ಅನಂತವಾದುದು. ಸೂರ್ಯ, ಚಂದ್ರ, ನಕ್ಷತ್ರ, ನಿಹಾರಿಕೆಗಳ ನಡುವೆ ಸಾಮರಸ್ಯ ಏರ್ಪಡಿಸಿ ಪ್ರಕೃತಿಯಲ್ಲಿ ಕ್ರಮಬದ್ಧವಾಗಿ ಋತುಭೇದಗಳನ್ನುಂಟು ಮಾಡಿ ವಾತಾವರಣದ ಗಾಳಿಯಲ್ಲಿ ಪ್ರಾಣವಾಯು ಆಮ್ಲಜನಕವನ್ನು ಮಿಳಿತಗೊಳಿಸಿ ಬದುಕಿಗೆ ಅತ್ಯವಶ್ಯಕವಾದ ನೀರು, ಗಾಳಿ, ಬೆಳಕುಗಳ ಹೊನಲನ್ನೇ ಉದಾರವಾಗಿ ಕರುಣಿಸಿ ಕಾಪಾಡುವ ಈ ಎಲ್ಲ ಅದ್ಭುತ ವ್ಯವಸ್ಥೆಗಳ ಸೂತ್ರಧಾರನನ್ನೇ ದೇವರು ಎನ್ನುವುದು. ಪ್ರತಿಯೊಂದು ಜೀವದಲ್ಲಿ ಜೈವಿಕ ಚಟುವಟಿಕೆಗಳನ್ನೆಲ್ಲ ನಡೆಯಿಸುವುದು ಆ ಶಕ್ತಿಯೇ. ಈ ಶಕ್ತಿಯನ್ನು ನಿರಾಕಾರಿ ಎಂದು ಸಾಕಾರಿ ಎಂದು ಪೂಜಿಸಿ ಗೌರವಿಸಬಹುದು, ಮಣಿದು ಮೊರೆಯಬಹುದು. ಆದರೆ ಒಂದು ಮಾತು, ನಮ್ಮ ದೈವಭಕ್ತಿಯನ್ನು ಅವಲಂಬಿಸಿಯೇ ನಮ್ಮ ಜೈವಿಕ ಕ್ರಿಯೆಗಳು ನಡೆಯುವುದಲ್ಲ. ಆತ ದಯಾಮಯ, ಕರುಣಾಕರ. ತೀರಾ ನಾಸ್ತಿಕನ ಹೃದಯವೂ ಆಸ್ತಿಕನ ಹೃದಯದಂತೆಯೇ ರಕ್ತವನ್ನು ಪಂಪಿಸುವಂತೆ ಮಾಡಿದ್ದಾನೆ. ಕಟುಕನ ಜೈವಿಕ ಕ್ರಿಯೆಗಳು ಕರುಣಾಳುವಿನಲ್ಲಿ ಇರುವಂತೆಯೇ ಇರುವಂತೆ ನೋಡುತ್ತಾನೆ. ಆದರೆ ಮನಸ್ವಾಸ್ಥ್ಯವಾಗಲಿ ನೆಮ್ಮದಿಯಾಗಲಿ ಆತನ ಕೃಪೆಗೆ ನೇರವಾಗಿ ಅನುಗುಣವಾಗಿರುತ್ತವೆ. ದೇವರು ಶಾಂತಿ ಸಮಾಧಾನದ ಬೀಡು, ಆನಂದದ ತವರು, ಸಂತೋಷದ ಸಾಗರ. ದೇವರನ್ನು ನಂಬಿ ಆತನಲ್ಲಿ ತನ್ನನ್ನು ಸಮರ್ಪಿಸಿಕೊಂಡು ಶರಣಾಗುವ ವ್ಯಕ್ತಿಗೆ ಆನಂದದ ನಿತ್ಯೋತ್ಸವ ತಪ್ಪಿದ್ದಲ್ಲ. ಅಂಥ ವ್ಯಕ್ತಿ ತಾನು ನಂಬಿದ ತನ್ನ ಇಷ್ಟ ದೇವರಲ್ಲಿ ದಿನದ ಅನುಕ್ಷಣವೂ ದೈನ್ಯದಿಂದ ಬೇಡಿ ಬಾಡುತ್ತಿರುತ್ತಾನೆ. ಅಂಥವನ ಮೊರೆಯೇ ಎಂಥ ಪರಿವರ್ತನೆಯನ್ನೂ ಉಂಟು ಮಾಡಬಲ್ಲದು. ಆ ದೇವರು ಸರ್ವಶಕ್ತನಲ್ಲವೇ? ಆತನ ಕೃಪೆಗೆ ಇತಿಮಿತಿ ಉಂಟೆ? ಆತನೊಲಿದರೆ ಕೊರಡು ಕೊನರುವುದು, ಬರಡು ಹಯನಹುದು. ಮುಂದಿನ ವಿಷಯ ದೈವಿಕ ಆವಾಹನೆ. ಸರಳಾಂತಃಕರಣದ ಪ್ರಾರ್ಥನೆಯಿಂದ ದೈವಿ ಕೃಪೆಯನ್ನು ಪಡೆದು ಮನಸ್ಸಿನ ರಜಸ್ತಮೋ ಗುಣಗಳನ್ನು ದಾಟಬಹುದು ಎಂದು ಸಂತರೆಲ್ಲರೂ ಹೇಳುತ್ತಾರೆ. ದೈವಿ ಕೃಪೆ ಕಲ್ಪನೆ ಅಲ್ಲವೆಂದು, ನಿಷ್ಠಾವಂತ ಸಾಧಕನಿಗೆ ಅದು ಕ್ಷಣಕ್ಷಣವೂ ವೇದ್ಯವಾಗುತ್ತದೆಂದು ಅವರೆಲ್ಲರ ಅನುಭವದ ನುಡಿ.
ಬಲಶಾಲಿಗಳು ಇರಲಿ, ಬುದ್ಧಿವಂತರಿರಲಿ, ಅಷ್ಟೇಕೆ ಕೆಲಸಕ್ಕೆ ಬಾರದವರೆಂದು ತಿಳಿಯುವ ಯಾರೇ ಇರಲಿ, ದೈವಿ ಕೃಪೆಯಿಂದ ಉನ್ನತ ಸ್ಥಿತಿಗೆ ಏರಿದ ಉದಾಹರಣೆಗಳು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಧಾರಾಳವಾಗಿ ದೊರೆಯುತ್ತವೆ. ಜಡ ಸೃಷ್ಟಿಯ ಘಟನೆಗಳನ್ನು ಗಣಿತಶಾಸ್ತ್ರದ ನಿಯಮಗಳಿಂದ ನಿಶ್ಚಿತವಾಗಿ ವಿವರಿಸಬಹುದು. ಕಾರ್ಯಕಾರಣದ ಆಧಾರದ ಮೇಲೆ ಅವು ನಿಂತಿರುವುದರಿಂದ ಅವುಗಳು ಹೇಗೆ ನಡೆಯುತ್ತವೆ ಎಂದು ಹೇಳಬಹುದು. ಆದರೆ ದೈವೀ ಕೃಪೆಯ ಆಳ ನಿರಾಳವನ್ನು ಅಳೆಯಲಾರೆವು. ಸಾರ್ವತ್ರಿಕವಾಗಿ ಸಮಾನವಾಗಿ ಅದು ಉಂಟಾಗಬೇಕೆಂದಿಲ್ಲ. ದೈವಿ ಕೃಪೆಯ ಬಗ್ಗೆ ಸಂಶಯವೇ ಇಲ್ಲ. ಸಾಧಕನು ನಿರ್ವಂಚನೆಯಿಂದ ಕಳಕಳಿಯಿಂದ ಸಾಧನೆ ಮಾಡಿದರೆ ಅವನು ಭಗವಂತನನ್ನು ಹೊಂದುವನು ಎಂಬುದು ಪೂರ್ಣ ಸತ್ಯ. ಆದರೆ ಆತ ಕೂಡಲೇ ಅದನ್ನು ಪಡೆಯುವನೆಂದು ಇದರ ಅರ್ಥವಲ್ಲ ಎಂದು ಶ್ರೀ ಅರವಿಂದರು ಹೇಳಿದರು. ಅಂದರೆ ತಾಳ್ಮೆಯಿಂದ ಸಾಧನೆಯ ಏಣಿ ಏರಿ ಹೋದರೆ ಮಾತ್ರ ಕೃಪೆಯ ಮಾಳಿಗೆ ಸಿಗಬಲ್ಲದು ಎಂದರ್ಥ. ಶ್ರದ್ಧೆ, ಭಗವಂತನಲ್ಲಿ ನಿರ್ಭರತೆ, ಸಮರ್ಪಣೆ, ಅಹಂಕಾರ ತ್ಯಾಗ ಇವುಗಳೆಲ್ಲ ಭಗವಂತನ ವಿಶೇಷ ಕೃಪಾಲಾಭಕ್ಕೆ ಅವಶ್ಯಕ. ಎಷ್ಟೋ ವೇಳೆ ದೇವರಲ್ಲಿ ಸಂಪೂರ್ಣ ಶರಣಾಗತನಾಗಿದ್ದಾನೆ ಎನ್ನುವ ಮಾತು ಕಾರ್ಯತಃ ಆಲಸ್ಯ, ಜಡತೆ, ದುರ್ಬಲತೆ ಮತ್ತು ಪಾಶವಿಕ ಪ್ರವೃತ್ತಿಗಳ ಸೆಳೆತ ಇವುಗಳಲ್ಲಿ ಪರ್ಯವಸಾನವಾಗುವ ಸಂಭವವಿದೆ. ಕೃಪೆಯನ್ನು ಪಡೆಯುವುದಕ್ಕೆ ವಿಘ್ನಗಳಾದ ಅವುಗಳನ್ನು ನಿರಂತರ ಹೋರಾಟ, ತೀವ್ರ ಅಭೀಪ್ಸೆಗಳಿಂದ ಮೀರಿ ಹೋಗದಿದ್ದರೆ ಕೃಪಾಲಾಭ ಅಸಾಧ್ಯ. ಶ್ರೀರಾಮಕೃಷ್ಣರು ಹೇಳಿದರು, ಭಗವಂತನ ಕೃಪೆಯ ಗಾಳಿ ಬೀಸುತ್ತಲೇ ಇರುವುದು. ನಾವು ನಮ್ಮ ಪ್ರಯತ್ನದ ಹಡಗಿನ ಹಾಯಿಯನ್ನು ಬಿಡಿಸಿದರೆ ಅದರ ಉಪಯೋಗವನ್ನು ಪಡೆಯಬಹುದು. ಕೆಲಸಗಳ್ಳರು, ಆಲಸಿಗಳು ಅದರ ಪ್ರಯೋಜನವನ್ನು ಹೊಂದಲಾರರು. ಆದರೆ ದಕ್ಷ ಜನರು, ಉದ್ಯಮಶೀಲರು ದೈವಿ ಕೃಪೆಯ ಲಾಭ ಪಡೆಯುತ್ತಾರೆ. ನಮ್ಮ ಮನಸ್ಸು ಐಹಿಕ ವಾಸನೆಗಳಿಂದ ಮಲಿನವಾಗಿದ್ದರೆ, ನಮ್ಮ ವಿಚಾರಗಳು ದುಷ್ಟವಾಗಿದ್ದರೆ ನಮಗೆ ಈಶ ಕೃಪೆಯ ಪ್ರಯೋಜನ ಆಗಲಾರದು ಎಂದು. ಯಾರು ಹೃತ್ಪೂರ್ವಕ ತನ್ನೆಡೆಗೆ ಬರಲು ಹೋರಾಡುತ್ತಿರುವನೋ ಅವನ ಮೇಲೆ ದೇವರು ಅಪಾರ ಕರುಣೆ ಬೀರುವನು. ನೀನು ಸೋಮಾರಿಯಾಗಿ ಏನನ್ನೂ ಮಾಡದೇ ಇದ್ದರೆ ಅವನು ಎಂದಿಗೂ ನಿನ್ನೆಡೆಗೆ ಬರುವುದಿಲ್ಲವೆಂದು ನಿನಗೆ ತಿಳಿಯುವುದು. ಹೀಗೆಂದು ಸ್ವಾಮಿ ವಿವೇಕಾನಂದರು ಹೇಳುತ್ತಿದ್ದರು. ಆದ್ದರಿಂದ ಪ್ರಾರ್ಥನೆಯ ಮೂಲಕ ಆ ದೇವರ ಆವಾಹನೆ ಕೃಪೆಯ ಗಾಳಿಗೆ ಹಾಯಿ ಬಿಡಿಸಿದಂತೆ.
ಮುಂದಿನ ವಿಷಯ ಪ್ರಾರ್ಥನೆಯ ಪರಿ. ದೇವರೆಡೆಗಿನ ಯಾತ್ರೆಯನ್ನೇ ಸಾಧನೆ ಎನ್ನುವುದು. ಒಂದೇ ಗುರಿಯೆಡೆಗೆ ಸಾಗುವ ವಿವಿಧ ಮಾರ್ಗಗಳಂತೆ ಈ ಸಾಧನೆಯಲ್ಲೂ ವೈವಿಧ್ಯಗಳಿವೆ. ಪ್ರಾರ್ಥನೆ ಅವುಗಳಲ್ಲಿ ಒಂದು ಅಷ್ಟೆ. ಇದು ಆಂತರ್ಯದ ಪರಿಶುದ್ಧತೆಗೆ ಸುಲಭವಾದ ಮಾರ್ಗ. ಜಪ, ಧ್ಯಾನ, ಭಜನೆ, ಸಾಷ್ಟಾಂಗ ನಮನ, ಸ್ತೋತ್ರ ಪಾರಾಯಣ, ವ್ರತ, ನಿಯಮ ಪರಿಪಾಲನೆ, ಪೂಜೆ, ಪುರಸ್ಕಾರಗಳೆಲ್ಲವೂ ಈ ಮಾರ್ಗದ ಕವಲುಗಳು. ಶಾಲೆಯನ್ನು ಸೇರಿ ಅಧ್ಯಾಪಕರ ಸಮರ್ಥ ಮಾರ್ಗದರ್ಶನದಲ್ಲಿ ಏಕಾಗ್ರತೆಯಿಂದ ಪಾಠ ಕಲಿತಲ್ಲಿ ಉಚ್ಚ ಶ್ರೇಣಿಯಲ್ಲಿ ತೇರ್ಗಡೆಯಾಗುವುದು ಹೇಗೆ ಸುಲಭವೋ ಅದೇ ರೀತಿ ಸಾಧನೆಯಲ್ಲಿಯೂ ಗುರು ಹಿರಿಯರ ವೇದಶಾಸ್ತ್ರವೇ ಮೊದಲಾದ ಸದ್ಗ್ರಂಥಗಳ ಮಾರ್ಗದರ್ಶನದಲ್ಲಿ ಸೂಕ್ತ ಮಂತ್ರೋಪದೇಶ ಪಡೆದು ಪ್ರಾರ್ಥನೆ ಮಾಡುವುದು ಬಹಳ ಸುಲಭ. ಯಶಸ್ಸಿನ ಶಿಖರ ಏರಲು ನಿತ್ಯವೂ ಶಾಲೆಗೆ ಹೋಗಿ ನಿಷ್ಠೆಯಿಂದ ಅಭ್ಯಸಿಸುವುದು ಅಗತ್ಯವಾದಂತೆ ಕ್ರಮಬದ್ಧತೆಯನ್ನು ಕಾಯ್ದುಕೊಂಡು ನಿತ್ಯವೂ ಈ ಪ್ರಾರ್ಥನೆ ಮಾಡುವುದು ಅವಶ್ಯ. ಇಷ್ಟ ದೇವರ ಚಿತ್ರವನ್ನು ಎದುರಿಗೆ ಇಟ್ಟುಕೊಂಡು ಪ್ರಾರ್ಥನೆ ಮಾಡುವುದು ರೂಢಿ. ಹೃದಯದಲ್ಲೇ ದೇವರ ರೂಪವನ್ನು ಕಾಣಬಲ್ಲವರಿಗೆ ಈ ಚಿತ್ರ ಬೇಕಾಗಿಲ್ಲ. ಆದರೆ ಅದೇನೇ ಇರಲಿ, ಪೂರ್ಣ ಭಕ್ತಿ, ಶ್ರದ್ಧೆ, ವ್ಯಾಕುಲತೆಗಳಷ್ಟೇ ಪ್ರಾರ್ಥನೆಯಲ್ಲಿ ಪ್ರಧಾನ. ಪ್ರಾರ್ಥನೆಯ ಪಥದಲ್ಲಿ ಮುನ್ನಡೆಯ ಬಯಸುವವರು ಜಪ ಧ್ಯಾನದ ಮೂಲಕ ಸತತ ಇಷ್ಟನಾಮದ ಸ್ಮರಣೆಗೈಯುತ್ತಾ ಸ್ನಾನ, ಪೂಜೆ, ಭಜನೆ ಮೊದಲಾದವುಗಳಲ್ಲಿ ನಿಯಮ ಪರಿಪಾಲಿಸಿ ರಾಮರಕ್ಷಾ ಸ್ತೋತ್ರ, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮವೇ ಮೊದಲಾದ ಸ್ತೋತ್ರಗಳ ಪಾರಾಯಣವನ್ನು ನಿಷ್ಠೆಯಿಂದ ಮಾಡಿ ಉಪವಾಸವೇ ಮೊದಲಾದ ವ್ರತ ಕೈಗೊಂಡು ಸಾಷ್ಟಾಂಗ ನಮನಗಳಿಂದ ಆ ದೇವರಿಗಾಗಿ ತನು ಮನ ಕುಗ್ಗಿಸಿ ಮಣಿದು ಮೊರೆದಲ್ಲಿ ಆಂತರ್ಯ ಪರಿಶುದ್ಧವಾಗುತ್ತಾ ಬಂದು ಕ್ರಮೇಣ ಇಷ್ಟದರ್ಶನ ಲಾಭ ದೊರೆಯುತ್ತದೆ. ಆದರೆ ಒಂದೆರಡು ದಿನಗಳಲ್ಲಾಗುವ ಕೆಲಸ ಇದಲ್ಲ. ಬಿಡದ ಛಲ ನಮ್ಮಲ್ಲಿದ್ದರೆ ಒಂದಲ್ಲ ಒಂದು ದಿನ ಈ ದಾರಿ ಆ ಗುರಿಯ ಕಡೆ ಒಯ್ಯುವುದಂತೂ ಖಂಡಿತ. ಮುಂದಿನ ವಿಷಯ ಕತ್ತಲು ಬತ್ತಲು. ಸೈಕಲ್ಲಿನ ಕ್ಯಾರಿಯರ್ನಲ್ಲಿ 100 ಕಿಲೋಗ್ರಾಂ ತೂಕದ ಕಬ್ಬಿಣದ ಗಟ್ಟಿ ಇದೆ ಎಂದುಕೊಳ್ಳಿ. ನೀವು ಆ ಸೈಕಲನ್ನೇರಿ ಹೊರಟರೆ ಏನಾದೀತು? ನೀವು ಆ ತೂಕ ತಡೆದುಕೊಂಡಲ್ಲಿ ಮುನ್ನಡೆಯುವುದಿರಲಿ, ಬ್ಯಾಲೆನ್ಸ್ ಆದರೂ ಸಿಕ್ಕೀತು. ಇಲ್ಲವಾದಲ್ಲಿ ಹಿಂಭಾರವಾಗಿ ಆ ಸೈಕಲ್ ಮೇಲೇಳಬಹುದಲ್ಲವೇ? ಆಗ ಮುನ್ನಡೆ ಎಂದಾದರೂ ಸಾಧ್ಯವೇ?
ಹಾಗೆಯೇ ಆಗಿದೆ ನಮ್ಮಲ್ಲಿ ಬಹುಮಂದಿಯ ಸ್ಥಿತಿ. ಪ್ರಾರ್ಥನೆ ಮಾಡುತ್ತಾ ಹೋದರೂ ಫಲ ಸಿಗದಾಯಿತು ಎಂಬವರಿಗೆ ಇಲ್ಲಿದೆ ಉತ್ತರ. ಮನುಷ್ಯನ ಕುಕರ್ಮಗಳ ಹೊರೆ ಹೆಚ್ಚಿದಲ್ಲಿ ಈ ಸೈಕಲ್ಲಿನ ಅವಸ್ಥೆಯೇ ಅವನದಾಗುತ್ತದೆ. ಪ್ರಯತ್ನ ಮುಂದುವರೆದರೂ ಮುನ್ನಡೆ ಕಾಣದಾಗುತ್ತದೆ. ಹಾಗಾದರೆ ಇದರಿಂದ ಪಾರಾಗುವುದು ಹೇಗೆ? ಸೈಕಲ್ಲಿನಲ್ಲಿರುವ ಕಬ್ಬಿಣದ ಗಟ್ಟಿಯಂತಲ್ಲ ಈ ಸಂಚಿತ ಕರ್ಮದ ಹೊರೆ. ಬೆಳಕು ಬಿದ್ದಾಗ ಕರಗುವ ಮಂಜಿನಂತೆ ನಿಷ್ಠೆಯಿಂದ ಪ್ರಾರ್ಥನೆ ಮಾಡುತ್ತಾ ಹೋದಂತೆ ಈ ಹೊರೆ ಕರಗುತ್ತಾ ಬರುತ್ತದೆ. ಹೊರೆಯ ಭಾರ ಕಡಿಮೆಯಾದಾಗ ಸೈಕಲ್ ಮುನ್ನಡೆಯಬಹುದಾದಂತೆ ನಿಮ್ಮಲ್ಲಿನ ಕುಕರ್ಮದ ಕತ್ತಲು ಬತ್ತುತ್ತಾ ಬಂದಂತೆ ಸಾಧನೆಯಲ್ಲಿನ ಮುನ್ನಡೆ ಸ್ವಯಂ ವೇದ್ಯವಾಗುತ್ತದೆ. ಅಷ್ಟರವರೆಗೂ ದೇವರೊಡನೆ ಹೃದಯ ಮನಸ್ಸುಗಳನ್ನು ಬಿಚ್ಚಿ ಬೇಡಿ ದೇವರೊಡನೆ ಹೀಗೆ ಬತ್ತಲಾದರೆ ಬೇಗ ಕರಗುವುದು ಆಂತರ್ಯದ ಕತ್ತಲು. ಮುಂದಿನ ವಿಷಯ ವ್ಯಾಕುಲತೆಯೇ ಜೀವಾಳ. ಅಹಿರ್ಬುದ್ಧ್ಯ ಸಂಹಿತೆಯಲ್ಲಿ ಪ್ರಾರ್ಥನಾಶೀಲ ವ್ಯಕ್ತಿ ರೂಢಿಸಿಕೊಳ್ಳಬೇಕಾದ ನಿಯಮಗಳ ಉಲ್ಲೇಖವಿದೆ. ಆನುಕೂಲಸ್ಯ ಸಂಕಲ್ಪ ಪ್ರತಿಕೂಲಸ್ಯ ವರ್ಜನಂ ರಕ್ಷಿಷ್ಯತೀತಿ ವಿಶ್ವಾಸೋ ಗೋಪ್ತೃತ್ವವರಣಂ ತಥಾ ಆತ್ಮನಿಕ್ಷೇಪ ಕಾರ್ಪಣ್ಯೇ ಷಡ್ವಿಧ ಶರಣಾಗತಿ. ಅಂದರೆ ಭಗವತ್ ಭಜನೆಗೆ ಅನುಕೂಲವಾದ ವಿಷಯಗಳನ್ನು ವ್ರತದಂತೆ ಪರಿಗ್ರಹಿಸುವುದು, ಭಕ್ತಿಗೆ ಪ್ರತಿಕೂಲವಾದ ವಿಷಯಗಳನ್ನು ತ್ಯಜಿಸುವುದು, ಭಗವಂತ ಖಂಡಿತ ನನ್ನನ್ನು ರಕ್ಷಿಸುವನು ಎಂಬ ದೃಢ ವಿಶ್ವಾಸ, ಅವನೇ ನಿಜವಾದ ರಕ್ಷಕನೆಂಬ ಪೂರ್ಣ ನಂಬಿಕೆ, ಆತನ ಚರಣಗಳಲ್ಲಿ ಆತ್ಮಸಮರ್ಪಣೆ ಮತ್ತು ತನ್ನ ಸಂಕಟ ಸಂಕಷ್ಟಗಳನ್ನು ಅವನಲ್ಲಿ ತೋಡಿಕೊಳ್ಳುವುದು, ಇವು ಶರಣಾಗತಿಯ ಲಕ್ಷಣಗಳು. ಪ್ರಾರ್ಥನೆ ಫಲಕಾರಿಯಾಗಲು ಇವೆಲ್ಲ ಮೊಳೆತು ಬೆಳೆಯಬೇಕಾದುದು ತೀರಾ ಅವಶ್ಯಕ. ಹೌದು, ದೇವರಲ್ಲಿ ನೀವಿಡುವ ಅಚಲವಾದ ನಂಬಿಕೆಯೇ ಭಕ್ತಿಯ ಮೂಲ. ನೈಜ ಭಕ್ತಿಯಿಂದ ವಿಧೇಯತೆ ಮೈದೋರಿ ಇಷ್ಟ ದೇವರಲ್ಲಿ ಸಮರ್ಪಣಾ ಭಾವ ನಿಮ್ಮಲ್ಲಿ ಚಿಗುರೊಡೆಯುತ್ತದೆ. ಅದೇ ಶ್ರದ್ಧೆ. ಶ್ರದ್ಧೆಯಿಂದ ಶರಣಾಗತಿ ಭಾವ ತೀವ್ರವಾದಾಗಲೇ ವ್ಯಾಕುಲತೆಯ ಉಗಮ. ಇದೇ ಪ್ರಾರ್ಥನೆಯ ಜೀವಾಳ. ಪರಿಶುದ್ಧತೆಗಾಗಿ ಪ್ರಾರ್ಥನೆಯ ಕ್ರಮ ಇಂದು ನಿನ್ನೆಯದಲ್ಲ, ವೈದಿಕ ಯುಗದಿಂದಲೂ ಪ್ರಚಲಿತವಾದದ್ದೇ. ಸರ್ವೇ ಜನಾಃ ಸುಖಿನೋ ಭವಂತು. ಬೃಹದಾರಣ್ಯ ಕೋಪನಿಷತ್ತಿನ ಅಭ್ಯಾರೋಹ ಮಂತ್ರ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ.
ಅಷ್ಟೇಕೆ ಧೀಶಕ್ತಿ ಬೆಳಗುವ ಗಾಯತ್ರಿ ಮಂತ್ರ ಇವೆಲ್ಲ ಅದಕ್ಕೆ ನಿದರ್ಶನಗಳು. ಆದರೆ ಬರಬರುತ್ತಾ ವಿಚಾರವಾದದ ಅಲೆ ಎದ್ದು ಪ್ರಾರ್ಥನಾ ಧರ್ಮಕ್ಕೆ ಗ್ರಹಣ ಹಿಡಿದಂತಾಯಿತು. ಪ್ರಾರ್ಥನೆ ಬೇರೆ ಎಲ್ಲ ರಾಜಮಾರ್ಗಗಳನ್ನು ಬಿಟ್ಟು ಇಷ್ಟಾರ್ಥ ಸಿದ್ಧಿಗಾಗಿ ಜನ ಹರಕೆ ರೂಪದಲ್ಲಿ ಪ್ರಾರ್ಥನೆಯನ್ನೇ ನೆಚ್ಚುವ ಕಾಲ ಬಂತು. ದುರದೃಷ್ಟವೆಂದರೆ ಆಚಾರ್ಯ ಪುರುಷರು ಆ ನಿಟ್ಟಿನಲ್ಲಿ ನೆರವಾಗಲಿಲ್ಲ. ಕ್ರೈಸ್ತ, ಇಸ್ಲಾಂ ಧರ್ಮಗಳಲ್ಲಿ ಪ್ರಾರ್ಥನೆಗೆ ವಿಶೇಷ ಮಹತ್ವವಿದೆ. ಹಿಂದೂ ಧರ್ಮದಲ್ಲಿ ಪ್ರಾರ್ಥನೆಯ ಹಿರಿಮೆ ಗರಿಮೆಗಳ ಪುನಃ ಪ್ರಕಾಶಕ್ಕೆ ಶ್ರೀರಾಮಕೃಷ್ಣರ ಅವತಾರವಾಯಿತು. ಅವರು ಪ್ರಾರ್ಥನಾ ಧರ್ಮದ ಪುನರುಜ್ಜೀವನಗೈದರು. ಶ್ರೀರಾಮಕೃಷ್ಣರು ಸಾಕ್ಷಾತ್ಕಾರಕ್ಕಾಗಿ ತಮ್ಮ ಹೃದಯದಲ್ಲಿ ಉಂಟಾದ ತೀವ್ರ ವ್ಯಾಕುಲತೆಯನ್ನು ತಮ್ಮ ಪ್ರಿಯ ಶಿಷ್ಯರಲ್ಲಿ ಆಗಾಗ ಪ್ರಸ್ತಾಪಿಸುತ್ತಿದ್ದರು. ಮಾತೆಯ ದರ್ಶನವಾಗಲಿಲ್ಲವೆಂದು ತನ್ನ ಹೃದಯದಲ್ಲಿ ಸಹಿಸಲಸಾಧ್ಯವಾದ ವ್ಯಥೆ ತುಂಬಿತ್ತು. ಒದ್ದೆ ಬಟ್ಟೆಯನ್ನು ಹಿಂಡಿದಂತೆ ನನ್ನ ಹೃದಯ ಮನಸ್ಸುಗಳನ್ನು ಯಾರೋ ಹಿಂಡಿದಂತಾಗುತ್ತಿತ್ತು. ಸಂಜೆಯಾಯಿತು, ಕಾಳಿ ಮಂದಿರದ ಗಂಟೆ ಬಾರಿಸತೊಡಗಿತು ಎಂದರೆ ಆ ತಾಯಿಯೊಡನೆ, ಅಮ್ಮ, ಇನ್ನೂ ಒಂದು ಗಂಟೆ ಕಳೆಯಿತು, ನೀನು ಎಲ್ಲಿರುವೆ? ಯಾಕೆ ಈ ಕಂದನ ಬಳಿ ಸಾರುವುದಿಲ್ಲ? ಬೇಗ ಬಾರಮ್ಮ, ದಯೆ ತೋರಮ್ಮ ಎಂದೆಲ್ಲ ಮೊರೆ ಇಡುತ್ತಿದ್ದೆ. ವ್ಯಥೆ ತಡೆಯಲಾರದೆ ನೆಲದ ಮೇಲೆ ಹೊರಳಾಡಿ ಗೋಗರೆಯುತ್ತಿದ್ದೆ. ನನಗೆ ಕ್ಷಣ ಕ್ಷಣವೂ ಅಮೂಲ್ಯವಾಗಿತ್ತು. ಅಯ್ಯೋ, ತಾಯಿಯ ದರ್ಶನವಾಗದೆ ಹೋದರೆ ಜೀವನ ವ್ಯರ್ಥವಾಯಿತಲ್ಲ ಎಂದು ಪರಿತಪಿಸುತ್ತಿದ್ದೆ. ಅದೆಂಥ ವ್ಯಾಕುಲತೆ! ಅವರೇ ಹೇಳುವಂತೆ ತೀವ್ರ ವ್ಯಾಕುಲತೆ ಉಂಟಾಯಿತು ಎಂದರೆ ಅರುಣೋದಯವಾದ ಹಾಗೆ. ಸೂರ್ಯೋದಯಕ್ಕೆ ಇನ್ನು ತಡವಿಲ್ಲ. ಮುಂದಿನ ವಿಷಯ, ಧೀನರಾಗಿ ಬೇಡಿ. ಕಲ್ಕತ್ತಾದ ಬಾಗ್ ಬಜಾರಿನ ಬಲರಾಮ ಬೋಸ್ ಶ್ರೀಮಂತ ಕುಟುಂಬಕ್ಕೆ ಸೇರಿದವರು. ದಾನ ಧರ್ಮಕ್ಕೆ ಹೆಸರಾದ ಮನೆತನ ಅವರದ್ದು. ತಾರುಣ್ಯದಿಂದಲೇ ಧಾರ್ಮಿಕ ಮನೋವೃತ್ತಿ ಅವನಲ್ಲಿ ಬೆಳೆದು ಬಂದಿತ್ತು. ತನ್ನ ಸಮಯವನ್ನು ಶಾಸ್ತ್ರ ಗ್ರಂಥಗಳ ಅಧ್ಯಯನ, ಪ್ರಾರ್ಥನೆ, ಧ್ಯಾನಗಳಲ್ಲಿ ಕಳೆಯುತ್ತಿದ್ದ. ಕೇಶವಚಂದ್ರ ಸೇನರ ಪತ್ರಿಕೆಯಲ್ಲಿ ಪರಮಹಂಸರನ್ನು ಕುರಿತು ಓದಿ ಅವರನ್ನು ನೋಡಲು ಒಮ್ಮೆ ದಕ್ಷಿಣೇಶ್ವರಕ್ಕೆ ಬಂದು ತುಂಬ ಜನಸಂದಣಿ ಇದ್ದುದರಿಂದ ಕೋಣೆಯ ಮೂಲೆಯೊಂದರಲ್ಲಿ ಕುಳಿತ. ಬಂದವರೆಲ್ಲ ಹೊರಟು ಹೋದ ಮೇಲೆ ಶ್ರೀರಾಮಕೃಷ್ಣರು ಅವನನ್ನು ಕರೆದು, ಏನಾದರೂ ಪ್ರಶ್ನೆಗಳಿವೆ ಎಂದರು. ಮಹಾಶಯರೇ, ನಿಜವಾಗಿಯೂ ದೇವರು ಇದ್ದಾನೆಯೇ? ಹೌದು, ನಿಜವಾಗಿಯೂ, ಪರಮಹಂಸರು ಹೇಳಿದರು. ಯಾರಾದರೂ ಅವನನ್ನು ಸಾಕ್ಷಾತ್ಕರಿಸಬಹುದೇ? ಬಲರಾಮ ಕೇಳಿದ.
ಯಾರು ಅವನನ್ನು ಅತಿ ಸಮೀಪನು, ಪ್ರಿಯನು ಎಂದು ತಿಳಿಯುತ್ತಾನೋ ಅಂಥ ಭಕ್ತನಿಗೆ ಅವನು ನಿಜಕ್ಕೂ ಮೈದೋರುತ್ತಾನೆ. ಎಂದೋ ಒಮ್ಮೊಮ್ಮೆ ಅವನನ್ನು ಪ್ರಾರ್ಥಿಸಿ ಅವನಿಂದ ಮರುದನಿ ಬರಲಿಲ್ಲವೆಂದು ತಿಳಿದು ಅವನು ಇಲ್ಲವೆಂದು ತೀರ್ಮಾನಿಸಬಾರದು. ಆಗ ಅವನೆಂದ, ಮಹಾಶಯರೇ, ನಾನು ಅಷ್ಟೊಂದು ಪ್ರಾರ್ಥಿಸಿದರೂ ನನಗೆ ಏಕೆ ಕಾಣಿಸನು? ಶ್ರೀರಾಮಕೃಷ್ಣರು ನಗುತ್ತಾ ಹೇಳಿದರು, ನಿಜಕ್ಕೂ ನೀನು ಆತನನ್ನು ನಿನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೀಯಾ ಎಂದು ಕೇಳಿದರು. ಇಲ್ಲ ಎಂದ ಬಲರಾಮ, ಅಷ್ಟೊಂದು ತೀವ್ರ ಹಂಬಲದಿಂದ ಚಿಂತಿಸಿಲ್ಲ ಎಂದ. ಪರಮಹಂಸರು ದೃಢವಾದ ಸ್ವರದಲ್ಲಿ ಹೇಳಿದರು, ದೇವರನ್ನು ನಿನ್ನ ಸ್ವಂತ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಪ್ರಾರ್ಥಿಸು. ಅವನಷ್ಟು ಭಕ್ತರನ್ನು ಪ್ರೀತಿಸುವವರು ಇನ್ನು ಯಾರೂ ಇಲ್ಲವೆಂದು ನಾನು ಹೇಳುತ್ತೇನೆ. ಖಂಡಿತವಾಗಿಯೂ ಅಂಥವರಿಗೆ ಅವನು ಕಾಣಿಸಿಕೊಳ್ಳದೇ ಇರಲಾರ. ಅವನನ್ನು ಹುಡುಕುವ ಮೊದಲೇ ಕಾಣಿಸಿಕೊಳ್ಳುವನು. ದೇವರಿಗಿಂತ ಆಪ್ತನು, ಪ್ರಿಯ ಸ್ವಭಾವಿಯೂ ಇನ್ಯಾರೂ ಇಲ್ಲ. ನೀನು ಅವನಿಗಾಗಿ ದೀನನಾಗಿ ಬೇಡಿ ಕಾಡಬೇಕು ಅಷ್ಟೆ. ಪರಮಹಂಸರ ನುಡಿಗಳು ಬಲರಾಮನ ಅಂತರಂಗದ ಆಳವನ್ನು ಸ್ಪರ್ಶಿಸಿದವು. ಅವನ ಪ್ರಾರ್ಥನೆಯು ತೀವ್ರವಾಯಿತು. ಆಧ್ಯಾತ್ಮಿಕ ಜೀವನದಲ್ಲಿ ಅವನು ಧೃತಿಗತಿಯಿಂದ ಮುಂದುವರೆಯತೊಡಗಿದ. ಸ್ವಾಮಿ ಬ್ರಹ್ಮಾನಂದರು ಹೇಳುತ್ತಿದ್ದರು, ಅತ್ಯಂತ ವ್ಯಾಕುಲನಾಗಿ ದೇವರನ್ನು ಪ್ರಾರ್ಥಿಸು. ಸರಳವಾಗಿ ಮತ್ತು ನಿಷ್ಕಪಟ ಭಾವದಿಂದ ನಿನಗೆ ಆತನೇ ಬೇಕೆಂದು ಹೇಳು. ಸಂದೇಹ ಪಡಬೇಡ, ಆತ ನಿಜವಾಗಿಯೂ ಇದ್ದಾನೆ. ಯಾರು ದುರ್ಬಲರೋ ಆದರೆ ವಿನಮ್ರರೋ ಅವರು ನಿಜವಾಗಿಯೂ ಆತನ ಕೃಪೆಯನ್ನು ಬೇಗನೆ ಪಡೆಯುವರು. ನೀನು ಶ್ರದ್ಧಾಭಕ್ತಿಗಳಿಂದ ಅವನನ್ನು ಸಮೀಪಿಸಿದರೆ ಅವನು ಖಂಡಿತವಾಗಿಯೂ ಕಾಣಿಸಿಕೊಳ್ಳುವನು. ನೀನು ಎಷ್ಟೋ ತಪ್ಪುಗಳನ್ನು ಮಾಡಿದ್ದೀಯೆಂದಾಗಲಿ, ಭಗವಂತನನ್ನು ಬಹಳ ಕಾಲದಿಂದ ಕರೆದಿಲ್ಲವೆಂದಾಗಲಿ ಚಿಂತಿಸಿ ಸಂಕೋಚ ಪಡಬೇಡ. ಅವನು ಪರಮ ದಯಾಮಯ. ಅವನು ನಿನ್ನ ತಪ್ಪುಗಳನ್ನೆಲ್ಲ ಎಣಿಸುತ್ತಾ ಕೂಡುವುದಿಲ್ಲ. ಮಗುವಿನ ಸರಳತೆಯಿಂದೊಡಗೂಡಿ ಅವನನ್ನು ಸಮೀಪಿಸು. ಅವನು ನಿನ್ನನ್ನು ಹೇಗೆ ತನ್ನೆಡೆಗೆ ಬರಮಾಡಿಕೊಳ್ಳುವನು ಎಂಬುದನ್ನು ನೋಡು. ಮಗುವಿನಂಥ ಶ್ರದ್ಧೆ ಇಲ್ಲದೆ ಆತನನ್ನು ಯಾರೂ ಪಡೆಯಲಾರರು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.